ನಮಸ್ಕಾರ ಎಲ್ಲರಿಗೆ. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ಅವಲಕ್ಕಿ ಮತ್ತು ಮೆಂತ್ಯ ಸೊಪ್ಪಿನಿಂದ ದೋಸೆ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು 2 ಕಪ್ನಷ್ಟು ಅಕ್ಕಿ ತೊಗೊಳ್ತಾ ಇರೋದು, ಕ್ಲೀನ್ ಮಾಡಿ ರೆಡಿ ಮಾಡಿರೋದು. ಅಂದರೆ ಸೊಸೈಟಿ ಅಕ್ಕಿ, ನೀವು ಮನೆಯಲ್ಲಿ ದಿನ ಬೆಳಕಿಗೆ ಯಾವುದಿರುತ್ತೋ ಅದೇ ಅಕ್ಕಿ ಆದ್ರೂ ಬಳಸ್ಕೋಬೋದು. ನಾನು 2 ಲೋಟದಷ್ಟು ಅಕ್ಕಿಗೆ ಒಂದು 3/4 ಕಪ್ನಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿರೋದು. ಮಿಕ್ಸ್ ಮಾಡ್ಕೊಂಡು ನಾವು ಒಂದು 3 ಆರ್ 4 ಟೈಮ್ ಆದ್ರೂ ಕ್ಲೀನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಾದಮೇಲೆ ನಾವು ನೀರು ಹಾಕಿ ನೆನೆ ಇಟ್ಮೇಲೆ ಅದು ಅಕ್ಕಿ ಮತ್ತು ಅವಲಕ್ಕಿನೂ ಕಾಣಬೇಕು. ಹಾಗಾದರೆ ಆ ಥರ ಕಂಡ್ರೇ ಕ್ಲೀನಾಗಿ ವಾಶ್ ಆಗಿದೆ ಅಂತ ಅರ್ಥ. ಈಗ ನಾವು ಟೈಮ್ ಇದ್ದರೆ ಒಂದು 2 ಅವರ್ ನೆನೆಯಕ್ಕೆ ಬಿಡೋಣ, ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಒಳಗಡೆನೆ ರೆಡಿ ಮಾಡ್ಕೋಬೋದು. ಈ ಥರ ನೀವು ಇನ್ಸ್ಟೆಂಟಾಗಿ ದೋಸೆನ, ಅಂದರೆ ಮಾರ್ನಿಂಗ್ ಟೈಮು ಟೈಮ್ ಇಲ್ಲ ಅಂತಂದರೆ ಸ್ವಲ್ಪ ಒಂದು 6 ಗಂಟೆಯಲ್ಲಿ ಆ ಟೈಮಲ್ಲಿ ನಾವು ಏನಾದರೂ ಈ ದೋಸೆ ಐಟಮ್ ಆ ಥರ ಮಾಡ್ಕೋಬೋದು. ಸ್ಕೂಲಿಗೆಲ್ಲ ಮಕ್ಕಳಿಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ಟಬೇಕು ಅಂತಂದರೆ ನೀವು ಇನ್ಸ್ಟೆಂಟಾಗಿ ಇದೇ ಥರ ನೀವು ರೆಡಿ ಮಾಡ್ಕೋಬೋದು. ನಾನು ಕ್ಯಾರೆಟ್ ಸ್ವಲ್ಪ ಸ್ವಲ್ಪ ಮೆಂತೆ 1 ಕಪ್ನಷ್ಟು, 1.5 ಕಪ್ನಷ್ಟು, ಅಂದರೆ ಒಂದು 4 ಈರುಳ್ಳಿ ಮೀಡಿಯಮ್ ಸೈಜಲ್ಲಿರುವಂಥದ್ದು, ಸ್ವಲ್ಪ ಕೊತ್ತಂಬರಿನೂ ಇಷ್ಟು ನಾನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಈ ದೋಸೆ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ದೋಸೆ ಹಿಟ್ಟು ಬಂದು ನಮ್ಮ ಮಾಮೂಲಾಗಿ ದೋಸೆ ಮಾಡ್ಕೊಳಕ್ಕೆ ಇಟ್ಕೊಂಡಿರ್ತೀವಲ್ಲ ಅದೇ ಒಂದು ಹದದಲ್ಲೇ ರೆಡಿ ಮಾಡ್ಕೋಬೇಕು. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀವಿ, ಸ್ವಲ್ಪ ಜೀರಿಗೆ ಪೌಡ್ರನ್ನು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿನೂ ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಖಾರ ಪುಡಿ ಆದರೂ ಹಾಕೋಬೋದು. ಈಗ ಮಳೆಗಾಲ ಅಲ್ವಾ, ಮಳೆಗಾಲ ಚಳಿಗಾಲ ಅದಲ್ಲಿ ಮತ್ತು ಮಕ್ಕಳಿಗೆ ಶೀತ ಆ ಥರ ಎಲ್ಲ ಆಗಬಾರ್ದು ಅಂತೇಳಿ ನಾನು ಸ್ವಲ್ಪ ಮೆಣಸು ಜಾಸ್ತಿನೇ ಬಳಸ್ತೀನಿ, ಲಂಗ್ಸಿಗೆಲ್ಲ ತುಂಬ ಒಳ್ಳೆಯದಲ್ವ, ಹಾಗಾಗಿ. ನಂತರ ನಾನು ದೋಸೆ ಹಿಟ್ಟನ್ನು ಸೈಡ್ ಎತ್ತಿಟ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ದೋಸೆ ಹಂಚಿಟ್ಕೊಂಡಿದ್ವಿ. ದೋಸೆ ಹಂಚು ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಈ ದೋಸೆ ಹಿಟ್ಟನ್ನು ಹಾಕಬೇಕು. ನೋಡಿ, ಇದೇ ಥರನೇ ರೆಡಿ ಮಾಡ್ಕೊಂಡು, ಅಂದರೆ ಮಾಮೂಲಾಗಿ ನಾವು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊತೀವಲ್ಲ ಅದೇ ಥರನೇ ನಿಮಗೆ ಇಷ್ಟು ಇನ್ನೂ ಎಕ್ಸ್ಟ್ರಾ ವೆಜಿಟೇಬಲ್ಸ್ ಎಲ್ಲ ಬೇಕು ಅಂತಂದರೆ ಸಣ್ಣದಾಗಿ ಇದೇ ಥರನೇ ನೀವು ತುರಿದ್ಬಿಟ್ಟು ಇಲ್ಲ ಕಟ್ ಮಾಡಿಬಿಟ್ಟು ಹಾಕೋಬೋದು. ನೋಡಿ, ಮಾಮೂಲಾಗಿ ದೋಸೆ ನಾವು ಒಂದಿನ ಓವರ್ ನೈಟೆಲ್ಲ ನೆನೆಸಿಟ್ಟ ಮೇಲೆ ಯಾವ ಥರ ಬರುತ್ತೋ ಅದೇ ಥರನೇ ಬಂದಿದೆ ದೋಸೆ. ಸೂಪರಾಗಿದೆ ಅಲ್ವಾ? ಸೂಪರಾಗಿರುವಂಥ ಇನ್ಸ್ಟೆಂಟ್ ದೋಸೆ ರೆಡಿ.